Hello everyone, welcome to my YouTube channel. 5ನೇ ತರಗತಿ ಸಂಕಲನಾತ್ಮಕ ಮೌಲ್ಯಮಾಪನ 2, ಮಾರ್ಚ್ 2025, ವಿಷಯ ಗಣಿತ. ಫಸ್ಟ್ ಮೇನಲ್ಲಿ choose the correct answer type question. ಈ ಒಂದು ಕ್ವಶನ್ಸ್ಗೆ ನೀವು ಆನ್ಸರ್ ಮಾಡಬೇಕು ಅಂದರೆ option code A B C D ಅಂತ ನೀವು ಹಾಕಿ ಆಮೇಲೆ ನೀವು ಆ ಕ್ವಶನ್ಗೆ ನೀವು ಆನ್ಸರ್ನ ಮಾಡಬೇಕಾಗುತ್ತೆ. ಫಸ್ಟ್ ಮೇನಲ್ಲಿ ನಿಮಗೆ ಟೋಟಲ್ 12 ಕ್ವಶನ್ಸ್ನ ಅವರು ಕೇಳ್ತಾರೆ. ಈಚ್ ಕ್ಯಾರೀಸ್ 1 ಮಾರ್ಕ್ಸ್. ಪ್ರತಿಯೊಂದು ಕ್ವಶನ್ನು ಕೂಡ 1 1 ಮಾರ್ಕ್ಸ್ ಇರುತ್ತೆ. ಟೋಟಲ್ ನಿಮಗೆ ಇಲ್ಲಿ 12 ಮಾರ್ಕ್ಸ್. ಈ ಒಂದು ಪ್ರಶ್ನೆಗಳು ನಿಮಗೆ ಫಾರ್ಮುಲಾಸ್ ರಿಲೇಟೆಡ್ ಕೇಳ್ಬೋದು, ಫಾರ್ಮುಲಾಸ್ ರಿಲೇಟೆಡ್ ಕೇಳ್ತಾರೆ, ಅಥವಾ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಬರೋ ಒಂದು ಕ್ವಶನ್ಸ್ಗಳನ್ನ ಅವರು ಜನರಲ್ ಆಗಿ ಮ್ಯಾಥಮೆಟಿಕ್ಸ್ ಟೈಪಲ್ಲಿ ಅವರು ಕ್ವಶನ್ನ ಇಲ್ಲಿ ಕೇಳ್ತಾರೆ. ಫಸ್ಟ್ ಕ್ವಶನ್ಗೆ ಆನ್ಸರ್ 900, ಸೆಕೆಂಡ್ ಕ್ವಶನ್ಗೆ ಆನ್ಸರ್ ಆಪ್ಷನ್ ಸಿ 800. ಇದೇ ಥರ 1 to 12 question ಆನ್ಸರ್ನ ನಾನು ರೈಟ್ ಸೈಡಲ್ಲಿ ಕೊಟ್ಟಿದ್ದೀನಿ. ಇದನ್ನು ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ಇದೇ ಪೇಪರ್ ಬರುತ್ತೆ ಅಂತಲ್ಲ, ಇದು ಜಸ್ಟ್ ಮಾಡೆಲ್ ಪೇಪರ್. ನೆಕ್ಸ್ಟ್ ನೋಡಿ, ಸಮಸ್ಯೆಯನ್ನು ಬಿಡಿಸಿ ಅಂತ ಕೇಳಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಸಮಸ್ಯೆಯನ್ನು ಬಿಡಿಸಿರಿ ಅಂದರೆ ಇಲ್ಲಿ ಟೋಟಲ್ ನಿಮಗೆ 10 ಪ್ರಶ್ನೆಗಳನ್ನ ಇಲ್ಲಿ ಕೇಳ್ತಾರೆ. ಪ್ರತಿಯೊಂದು ಪ್ರಶ್ನೆಯೂ ಕೂಡ 2 ಮಾರ್ಕ್ಸ್ ಇರುತ್ತೆ. ಟೋಟಲ್ ನಿಮಗೆ 20 ಮಾರ್ಕ್ಸ್ ಬರುತ್ತೆ. 13ನೇ ಪ್ರಶ್ನೆಯಲ್ಲಿ ನೀವು ಗುಣಾಕಾರನ ಮಾಡಬೇಕಾಗುತ್ತೆ. ತುಂಬ ಈಸಿ ಇದೆ. 160 ಗಿಡಗಳಿಂದ 108 ಗಿಡಗಳಿಂದ ನೀವು ಗುಣಾಕಾರ ಮಾಡಿದಾಗ 17,280 ಆನ್ಸರ್ ಆಗುತ್ತೆ. ನೆಕ್ಸ್ಟ್ 14ನೇ ಪ್ರಶ್ನೆಗೆ 185ನ್ನು 4ರಿಂದ ಭಾಗಾಕಾರದಿಂದ ವಿಧಾನದಿಂದ ಭಾಗಿಸಿ ನಿಮ್ಮ ಉತ್ತರವನ್ನು ತಾಳೆ ಕೊಡು. 185 ಅಂತ ಬರ್ಕೊಂಡು 4 ಇಂಟು 46ರಿಂದ ಭಾಗಿಸಿದಾಗ 184 ಆನ್ಸರ್ ಬರುತ್ತೆ. ಪ್ಲಸ್ 1, 185, 185 ಈ ಥರ. ನೆಕ್ಸ್ಟು 1249ರ ಮತ್ತು 48ರ ಗುಣಲಬ್ಧವನ್ನು ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿ. ನೆಕ್ಸ್ಟು 16ನೇ ಪ್ರಶ್ನೆ, 0.5 ದತ್ತಾಂಶವನ್ನು ಪದಗಳಲ್ಲಿ ಬರೆದು ಭಿನ್ನರಾಶಿಯ ರೂಪದಲ್ಲಿ ವ್ಯಕ್ತಪಡಿಸಿ. 0.5ನ್ನು 5/10 ಅಂತ ಬರೀತಾರೆ. ನೆಕ್ಸ್ಟ್, ನನ್ನ ಹತ್ತಿರ 625 ಇದೆ. ನನ್ನ ತಂದೆಯ ನನಗೆ 450.75ನ್ನು ಕೊಟ್ಟರು. ಹಾಗಾದರೆ ಈಗ ನನ್ನ ಹತ್ತಿರ ಇರುವ ಒಟ್ಟು ಹಣ ಎಷ್ಟು? ಒಟ್ಟು ಹಣ 625 ಪ್ಲಸ್ 450, ಒಟ್ಟು ಹಣ 1075 ರೂಪಾಯಿಗಳು. ನೆಕ್ಸ್ಟ್ ಇವುಗಳನ್ನು ಕೂಡಿ. 3 ಲೀಟರ್ 250 ಮಿಲಿ ಲೀಟರ್, 750 ಮಿಲಿ ಲೀಟರ್ ಮತ್ತು 6 ಲೀಟರ್ 500 ಮಿಲಿ ಲೀಟರ್ ಎಲ್ಲವನ್ನು ಕೂಡಿದಾಗ 10 ಲೀಟರ್ 600 ಮಿಲಿ ಲೀಟರ್ ಉತ್ತರ. 19ನೇ ಪ್ರಶ್ನೆಗೂ ಅಷ್ಟೇ, ಶಾಲಿನಿಯು 7:30ಗೆ ಮನೆಯನ್ನು ಬಿಟ್ಟು 9 AMಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು 1 ಗಂಟೆ 30 ನಿಮಿಷ ತೆಗೆದುಕೊಳ್ಳುತ್ತಾಳೆ. ನೆಕ್ಸ್ಟು ಪರಿಸರದಲ್ಲಿ ಕಂಡುಬರುವ ಸಮಿತಿಗಳು, ಚಿಟ್ಟೆ, ಚೆಂಡು ಈ ಥರ ಸಮಿತಿಗಳ ಹೆಸರನ್ನ ನೀವಲ್ಲಿ ಬರೀಬೇಕಾಗುತ್ತೆ. ನೆಕ್ಸ್ಟು ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಒಂದು ಸಮಸ್ಯೆ ಪ್ರಶ್ನೆ ಕೊಟ್ಟಿದ್ದಾರೆ. ಇಲ್ಲಿ 2 ಕ್ವಶನ್ ಕೇಳ್ತಾರೆ ನಿಮಗೆ. ಈ ಕ್ವಶನ್ನು ಒಂದು ಕ್ವಶನಿಂದ 4 ಮಾರ್ಕ್ಸ್, ಇನ್ನೊಂದು ಕ್ವಶನಿಂದ 4 ಮಾರ್ಕ್ಸ್, ಟೋಟಲ್ ನಿಮಗೆ 8 ಮಾರ್ಕ್ಸ್ಗೆ ಈ ಒಂದು ಪ್ರಶ್ನೆ ಕೇಳೋ ಚಾನ್ಸಸ್ ಇರುತ್ತೆ.
23ರಲ್ಲಿ ಕುಮಾರಿ ಜಾಮ್ ಬಾಟಲ್ 8, ಬೆಲೆ 65. 8ರಿಂದ 65ನ ಗುಣಾಕಾರ ಮಾಡಬೇಕು, 520. ಕೇಕ್ 15 ತಗೋತಾರೆ, ಅದಕ್ಕೆ ಒಂದಕ್ಕೆ 8 ರೂಪಾಯಿ 50 ಪೈಸೆ ಇರುತ್ತೆ. ಅದನ್ನು ನೀವು 15 ಇಂಟು 8.50 ಮಲ್ಟಿಪ್ಲಿಕೇಶನ್ ಮಾಡಿದಾಗ 127.50 ರೂಪಾಯಿ. ಹೀಗೆ ನೀವು ಮಲ್ಟಿಪ್ಲಿಕೇಶನ್ ಮಾಡಿ ಬರೆದಾಗ ಒಟ್ಟು ನಿಮಗೆ 877.50 ಒಟ್ಟು ಮೊತ್ತ ನಿಮಗೆ ಸಿಗುತ್ತದೆ. Thank you.